ನಮಸ್ತೆ, ನಾವು ಪ್ರಯಾಗ್ರಾಜ್ಗೆ ಬಂದಿದ್ದೇವೆ. ಕೆಲವರು ಹೇಳ್ತಾರೆ ಅಷ್ಟು ಟ್ರಾಫಿಕ್ ಇದೆ, ಇಷ್ಟು ಟ್ರಾಫಿಕ್ ಇದೆ, ಹಂಗೆ ತೊಂದರೆ ಹಿಂಗೆ ತೊಂದರೆ ಅಂತ. ಯಾವುದೇ ಥರದ ತೊಂದರೆ ಇಲ್ಲ. ಆರಾಮಾಗಿ Bangalore SMVT bus stop railway ಸ್ಟೇಷನಿಂದ direct Prayagraj. ಪ್ರಯಾಗ್ರಾಜ್ನಲ್ಲಿ ಯಾವುದೇ ಥರದ ಟ್ರಾಫಿಕ್ ಜಾಮ್ ಆಗಲಿ ತೊಂದರೆ ಆಗಲಿ ಇಲ್ಲ. ನಾವು SMVT bus stop railway ಸ್ಟೇಷನಿಂದ ಹೊರಟು ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿ, ತದನಂತರ ಕುಂಭಮೇಳದಲ್ಲಿ ಭಾಗವಹಿಸಿ, ಅಲ್ಲಿಂದ ಕುಂಭಮೇಳಕ್ಕೆ ತ್ರಿವೇಣಿ ಸಂಗಮದಿಂದ ಕೇವಲ 8 ಕಿಲೋಮೀಟರ್. ಕೆಲವರು ಹೇಳ್ತಾರೆ 40 ಕಿಲೋಮೀಟ್ರು, 50 ಕಿಲೋಮೀಟ್ರು, 100 ಕಿಲೋಮೀಟ್ರು ಅಂತ ಹೇಳಿ ಜನಕ್ಕೆ ಭಯ ಇಕ್ತಾ ಇದ್ದಾರೆ. ಇಲ್ಲಿ ಆ ಥರದ ಭಯ ಯಾವುದೇ ಇಲ್ಲ. ಕೇವಲ ತ್ರಿವೇಣಿ ಸಂಗಮದಿಂದ ಕುಂಭಮೇಳದ ಜಾಗಕ್ಕೆ ಕೇವಲ 8 ಕಿಲೋಮೀಟರ್. ಆ 8 ಕಿಲೋಮೀಟರ್ನ ನಾವು ನಡ್ಕೊಂಡು ಇಲ್ಲ ಅಂದರೆ ಅಲ್ಲಿನ ಬೈಕ್ ಸವಾರರನ್ನು ಅವಲಂಬಿಸಿ ಹೋಗಬೇಕಾಗುತ್ತೆ. ಅಲ್ಲಿ ಮಹಾಕುಂಭಮೇಳದಲ್ಲಿ ಸುಮಾರು 10ರಿಂದ 15 ಸಾವಿರ ಹೆಕ್ಟೇರ್ನಲ್ಲಿ ಟೆಂಟ್ಗಳನ್ನು ಹಾಕಿದ್ದಾರೆ. ಸ್ವಾಮೀಜಿಗಳಿದ್ದಾರೆ, ಸಾಧುಗಳಿದ್ದಾರೆ, ನಾಗಸಾಧುಗಳು. ಒಂದೊಂದು ಅಖಾಡದ ಒಂದೊಂದು ಏರಿಯಾ, ಒಂದೊಂದು ಅಖಾಡದಲ್ಲಿ ಒಂದೊಂದು ಏರಿಯಾ ಮಾಡಿಕೊಂಡವರು ಜನರಿಗೆ ದರ್ಶನವನ್ನು ಕೊಡ್ತಾ ಇದ್ದಾರೆ. ಯಾವುದೇ ಥರದ ತೊಂದರೆ ಇಲ್ಲ. ನಾವು SMVT Bangalore railway ಸ್ಟೇಷನಿಂದ ಹೊರಟು ಪ್ರಯಾಗ್ರಾಜಿಗೆ ಬಂದು, ಪ್ರಯಾಗ್ರಾಜಿಂದ ತ್ರಿವೇಣಿ ಸಂಗಮ, ತ್ರಿವೇಣಿ ಸಂಗಮದಿಂದ ಕುಂಭಮೇಳ, ಕುಂಭಮೇಳದಿಂದ ಅಯೋಧ್ಯೆ. ಜೀವಮಾನದಲ್ಲಿ ಒಂದು ಸಾರಿ ಅಯೋಧ್ಯವನ್ನು ಕಣ್ತುಂಬಿಕೊಳ್ಬೋದು. ಕೇವಲ ಅರ್ಧ ಗಂಟೆಯಲ್ಲಿ ದರ್ಶನ ಆಗುತ್ತೆ. ಶ್ರೀರಾಮನ, ಶ್ರೀ ಬಾಲರಾಮನ ದರ್ಶನ ಆಗುತ್ತೆ ಕೇವಲ ಅರ್ಧ ಗಂಟೆಯಲ್ಲಿ. ಜನ ಹೇಳ್ತಾರೆ ಅಷ್ಟು ಕೋಟಿ ಜನ, ಇಷ್ಟು ಕೋಟಿ ಜನ, 3 ದಿವಸ 4 ದಿವಸ ಅಂತ ಎಲ್ಲ ಹೇಳ್ತಾರೆ. ದಯವಿಟ್ಟು ಅದೆಲ್ಲ ನಂಬಬೇಡಿ. ಕೇವಲ ಅರ್ಧ ಗಂಟೆಯಲ್ಲಿ ನಿಮಗೆ ಶ್ರೀರಾಮನ ದರ್ಶನ ಆಗುತ್ತೆ. ಆ ಥರ ವ್ಯವಸ್ಥೆ ಇದೆ. ಕೋಟ್ಯಾಂತರ ಜನ ಬಂದರೂ ಸಹ ಅರ್ಧ ಗಂಟೆಯಲ್ಲಿ ಶ್ರೀರಾಮನ ದರ್ಶನವನ್ನು ಮಾಡಬಹುದು. ನಾವು ಶ್ರೀರಾಮ ದರ್ಶನವನ್ನು ಮಾಡಿ ಅಲ್ಲಿ ಸ್ವಲ್ಪ ಪರ್ಚೇಸ್ ಮಾಡಿ, ಅಲ್ಲಿ ಲತಾ ಮಂಗೇಶ್ಕರ್ ಸರ್ಕಲ್ ಸೂರ್ಯ ಘಾಟ್, ಗಂಗಾ ಘಾಟ್ ಎಲ್ಲ ನೋಡಿ ತದನಂತರ ನಾವು ಬನಾರಸ್ಸಿಗೆ ಬಂದು ಅಲ್ಲಿ ಮಾತೆಯನ್ನು ದರ್ಶನ ಮಾಡಿ ನಂತರ ವಾರಣಾಸಿ, ವಾರಣಾಸಿ ನಂತರ ಕಾಶಿ, ಕಾಶಿ ವಿಶ್ವನಾಥನ ದರ್ಶನ ಮಾಡಿ ಅಲ್ಲಿ ಒಂದಿನ ವಾಸ್ತವ್ಯ ಹೂಡಿದ್ವಿ. ಅಲ್ಲೂ ಸಹ ಯಾವುದೇ ಥರದ ತೊಂದರೆ ಇಲ್ಲ. ನಮ್ಮ ಜೀವಮಾನದ ಒಂದು ಪುಣ್ಯ ಅಂತಂದರೆ ಗಂಗಾರತಿಯನ್ನು ಕಣ್ತುಂಬಿಕೊಳ್ಳುವಂಥ ದೃಶ್ಯವನ್ನು ನಾವು ಅಲ್ಲಿ ನೋಡಿದ್ವಿ. ಗಂಗಾರತಿ ಅಂತಂದರೆ ಜೀವಮಾನದಲ್ಲಿ ನಾವು ನೋಡಬೇಕು. ಯಾವ ಥರ ಆರತಿ ಮಾಡ್ತಾರೆ ಅಂದರೆ ಬಹಳ ಭಕ್ತಿಯಿಂದ ಮಾಡ್ತಾರೆ. ಆ ಒಂದು ಭಕ್ತಿಯಾದ ಒಂದು ಗಂಗಾರತಿ ಬಹಳ ಸೊಗಸಾಗಿದೆ. ಅದನ್ನು ನಾನು ನನ್ನ ಫೇಸ್ಬುಕ್ ಅಕೌಂಟ್ನಲ್ಲಿ ಲೈವ್ ಕೊಟ್ಟಿದ್ದೆ. ಕೆಲವರು ಲೈವ್ ನೋಡಿದ್ದಾರೆ, ನೋಡದೆ ಇರ್ತಕ್ಕಂಥವ್ರು ಜೀವಮಾನದಾಗ ಎಂದಾದರೂ ಒಂದಿನ ಕಾಶಿಯನ್ನು ನೋಡಿ, ಆ ಗಂಗಾರತಿಯನ್ನು ನೋಡಿ ಕಣ್ತುಂಬ್ಕೊಳ್ಳಿ. ನಂತರ ನಾವು ಕಾಶಿಯಿಂದ ಹೊರಟು ಸೀದಾ ದೆಹಲಿಗೆ ಬಂದಿದ್ದೀವಿ. ದೆಹಲಿಗೆ ಬಂದು ದೆಹಲಿಯಲ್ಲಿ ಶ್ರೀ ಲಕ್ಷ್ಮೀನಾರಾಯಣ ದೇವಾಲಯ, ರಾಜ್ಘಾಟ್, ಸಂಸತ್ ಭವನ, ರಾಷ್ಟ್ರಪತಿ ಭವನ, ಏರ್ಪೋರ್ಟ್ಸ್ಗಳು, ಇಲ್ಲಿ ಸುಮಾರು ಏರ್ಪೋರ್ಟ್ಸ್ಗಳಿದ್ದಾವೆ, ಸುಮಾರು ರೈಲ್ವೆ ಸ್ಟೇಷನ್ಗಳಿದ್ದಾವೆ. ನಾವೆಲ್ಲ ನೋಡಿ ಒಂದು ಹೋಟೆಲ್ನಲ್ಲಿ ನಾವು ತಂಗಿದ್ವಿ. ನಾವು ಪ್ಯಾಕೇಜ್ನಲ್ಲಿ ಆ ಹೋಟೆಲ್ಗೆ ಪ್ಯಾಕೇಜ್ ಕೊಟ್ಟಿದ್ವಿ. ಇಷ್ಟು ಒಬ್ಬ ಮನುಷ್ಯನಿಗೆ 2300 ರೂಪಾಯಿ, ಒಬ್ಬ ಮನುಷ್ಯನಿಗೆ 2300 ರೂಪಾಯಿ. ಹೋಟೆಲ್ ವಾಸ್ತವ್ಯ ಪ್ಲಸ್ ಡೆಲ್ಲಿ ಟೂರ್ ಎರಡು ಸೇರಿ 2300 ರೂಪಾಯಿ ಅಷ್ಟೇ. ಅಷ್ಟು ಖರ್ಚಾಗುತ್ತೆ, ಎಷ್ಟು ಖರ್ಚಾಗುತ್ತೆ ಅಂತ ಹೆದರ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಕೇಳ್ತೀರಾ? ದಯವಿಟ್ಟು ಯಾರೂ ಭಯ ಪಡಬೇಡಿ, ಧೈರ್ಯವಾಗಿ ಬನ್ನಿ, ನೀವು ಪ್ರವಾಸವನ್ನು ಮಾಡಿ. ಕಾಶಿ ವಿಶ್ವನಾಥ, ಅಯೋಧ್ಯ, ಕುಂಭಮೇಳ, ಬನಾರಸ್, ವಾರಣಾಸಿ, ಕೇದಾರನಾಥ, ಹರಿದ್ವಾರ, ಕಾಶ್ಮೀರ್, ಜಮ್ಮು ಕಾಶ್ಮೀರ್, ಇಲ್ಲಿಂದ ನೀವು ಎಲ್ಲಿ ಬೇಕಾದ್ರೂ ಪ್ರಯಾಣ ಮಾಡ್ಬೋದು. ಎಲ್ಲ ಕಡೆಗೂ ರೈಲು ವ್ಯವಸ್ಥೆ ಇದೆ, ಬಸ್ಸು ವ್ಯವಸ್ಥೆ ಇದೆ, ಎಲ್ಲ ಥರದ ವ್ಯವಸ್ಥೆ ಇದೆ. ದಯವಿಟ್ಟು ಯಾರು ಈ ಬೊಗಳೆ ಹೇಳಿಕೆಗಳನ್ನು ನಂಬಬೇಡಿ. ದಯವಿಟ್ಟು ಎಲ್ಲ ಆರಾಮಾಗಿದೆ. ಆರಾಮಾಗಿ ಬಂದು ನೀವು ಅಯೋಧ್ಯ ರಾಮ ದರ್ಶನವನ್ನು ಮಾಡಿ, ನಿಮ್ಮ ನಿಮ್ಮ ಇಷ್ಟವಾದಂಥ ದೇವರುಗಳನ್ನು ಆರಾಧನೆ ಮಾಡಿಕೊಂಡು ಕಾಶಿಯಲ್ಲಿ ಒಂದ್ಸಾರಿ ಮುಳುಗಿ ಸ್ನಾನ ಮಾಡಿದರೆ ಎಷ್ಟೋ ಪಾಪಕರ್ಮಗಳು ಕಳೆದು ಹೋಗ್ತವೆ ಅಂತೇಳಿ ಪ್ರತೀತಿ ಇದೆ. ಆ ಒಂದು ಕಾರಣದಿಂದ ಕಾಶಿಯಲ್ಲಿ ಬಂದು ಸ್ನಾನ ಮಾಡಿ, ಶ್ರೀ ವಿಶ್ವನಾಥನ ದರ್ಶನ ಮಾಡಿ, ಅಲ್ಲಿ ಕಾಶಿಯಲ್ಲಿ ಕರ್ನಾಟಕದಿಂದ ಬರ್ತಕ್ಕಂತಹ ಪ್ರವಾಸಿಗರಿಗೆ ಜಂಗಮವಾಡಿ ಮಠ, ಜಂಗಮವಾಡಿ ಮಠ ಅಂತ ಇಲ್ಲಿ ಒಂದು ಮಠ ಇದೆ. ಆ ಮಠದಲ್ಲಿ ಒಬ್ಬ ಮನುಷ್ಯನಿಗೆ ಕೇವಲ 100 ರೂಪಾಯಿ ತಗೊಂಡು ರೂಮನ್ನು ಕೊಡ್ತಾರೆ. ಒಬ್ಬ ಮನುಷ್ಯನಿಗೆ ಕೇವಲ 100 ರೂಪಾಯಿ ಒಂದು ದಿವಸಕ್ಕೆ ರೂಮನ್ನು ಕೊಡ್ತಾರೆ. ಆ ಒಂದು ವಾಸ್ತವ್ಯವನ್ನು ನೋಡಿ ಆರಾಮಾಗಿ ಬಂದು ಹೋಗ್ಬೋದು. ನಾವು ದೆಹಲಿ ಪ್ರವಾಸ ಎಲ್ಲ ಮುಗಿಸಿ ಇಂದು ಬೆಂಗಳೂರು ಕಡೆಗೆ ಪ್ರಯಾಣ ಮಾಡ್ತಾ ಇದ್ದೇವೆ. ಈ ಕೆಲವರು ಹೊಗಳು ಭಟ್ಟರ ಮಾತುಗಳನ್ನು ದಯವಿಟ್ಟು ಕೇಳಬೇಡಿ. ಕುಂಭಮೇಳಕ್ಕಾಗಲಿ, ಕಾಶಿಗಾಗಲಿ, ಅಯೋಧ್ಯೆಗಾಗಲಿ, ಬನಾರಸ್ಗಾಗಲಿ, ವಾರಣಾಸಿಗಾಗಲಿ, ಡೆಲ್ಲಿಗಾಗಲಿ ಯಾವುದೇ ಥರದ ತೊಂದರೆ ಇಲ್ಲ. ಆರಾಮಾಗಿ ಬಂದು ಹೋಗ್ಬೋದು. ಯಾವುದೇ ಥರದ ವೆಹಿಕಲ್ ತೊಂದರೆ ಆಗಲಿ, ಇನ್ನೊಂದಾಗಲಿ ಇಲ್ಲ. ಸ್ವಲ್ಪ ಹಣ ಖರ್ಚಾಗುತ್ತೆ. ನಾವು ಎಲ್ಲ ನೋಡಲೇಬೇಕು. ಜೀವಮಾನದಲ್ಲಿ ಟೂರ್ ಮಾಡಬೇಕು ಅಂತಂದರೆ ಸ್ವಲ್ಪ ಹಣ ಖರ್ಚಾಗುತ್ತೆ. ಆದರೆ ನಾನು ಈಗ ನನ್ನ ಲೆಕ್ಕವನ್ನು ನಾನು ಹೇಳಬೇಕು ಅಂತಂದರೆ, ಸುಮಾರು ನಾನು ಹೊರಟಲ್ಲಿ ಬೆಂಗಳೂರಿಂದ ಹೊರಟಾಗ ನನ್ನ ಹತ್ರ 35,000 ರೂಪಾಯಿ ಇತ್ತು. 35,000 ರೂಪಾಯಲ್ಲಿ ಇದುವರೆಗೂ ನಾನು ಸಾಕಷ್ಟು ಪರ್ಚೇಸ್ ಮಾಡಿದ್ದೇನೆ. ಸುಮಾರು ಒಂದು 15ರಿಂದ 20,000 ರೂಪಾಯಿ ಬರೀ ಪರ್ಚೇಸ್ ಮಾಡಿದ್ದೇನೆ. ಪರ್ಚೇಸ್ ಮಾಡಿ ಸಹ ನಂದು ಖರ್ಚಾಗಿರೋದು ಕೇವಲ 24,000. ಕೇವಲ 24,000 ಖರ್ಚಾಗಿದೆ ಅಷ್ಟೇ. ದಯವಿಟ್ಟು ಅಷ್ಟು ಖರ್ಚಾಗುತ್ತೆ, ಎಷ್ಟು ಖರ್ಚಾಗುತ್ತೆ ಅಂತೇಳಿ ಯಾರನ್ನೂ ನಂಬಬೇಡಿ. ಬರೀ 24,000 ರೂಪಾಯಲ್ಲಿ ನಾವು ಕುಂಭಮೇಳ, ಅಯೋಧ್ಯ, ಕಾಶಿ, ಬನಾರಸ್, ವಾರಣಾಸಿ, ಡೆಲ್ಲಿ ಟೂರ್, ಡೆಲ್ಲಿಯ ಪ್ರತಿಯೊಂದು ಸ್ಥಳವನ್ನು ನೋಡಿದ್ದೇವೆ. ಆದ್ದರಿಂದ ದಯವಿಟ್ಟು ಹೊಗಳು ಭಟ್ಟರ ಮಾತುಗಳನ್ನು ಕೇಳಬೇಡಿ. ದಯವಿಟ್ಟು ಆರಾಮಾಗಿ ಬನ್ನಿ, ಆರಾಮಾಗಿ ಹೋಗಿ. ಯಾಕೆ ಅಂತಂದರೆ ಜೀವಮಾನದಲ್ಲಿ ಒಂದ್ಸಲಿ ಬಾಲರಾಮನ ಕಣ್ ತುಂಬ್ಕೋಬೇಕು. ಬಾಲರಾಮ ದೇವಸ್ಥಾನದ ಇನ್ನೂ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಇನ್ನೂ ಸುಮಾರು 5-6 ವರ್ಷಗಳ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಬಾಲರಾಮವನ್ನು ಪೂರ್ಣವಾಗಿ ನೋಡಬೇಕು ಅಂತಂದರೆ ಸುಮಾರು 10 ವರ್ಷ ಬೇಕು. ಬಾಲರಾಮನ ದೇವಸ್ಥಾನವನ್ನು ಪೂರ್ಣವಾಗಿ ನಾವು ಕಣ್ ತುಂಬ್ಕೊಳ್ತೀವಿ ಅಂತಂದರೆ ಸುಮಾರು ಇನ್ನೂ 10 ವರ್ಷ ಬೇಕು. 10 ವರ್ಷದೊಳಗೆ ಯಾರು ಬದುಕಿರ್ತೀವೋ, ಯಾರು ಸಾಯ್ತೀವೋ. ಆದ್ದರಿಂದ ದಯವಿಟ್ಟು ನೀವು ಬೇರೆಯವರ ಮಾತನ್ನ ಕೇಳಬೇಡಿ. ದಯವಿಟ್ಟು ಬನ್ನಿ, ಬನ್ನಿ, ಬನ್ನಿ. ಶ್ರೀರಾಮನ ದರ್ಶನವನ್ನು ಮಾಡಿ, ಕುಂಭಮೇಳವನ್ನು ಕಣ್ತುಂಬಿಕೊಳ್ಳಿ.
ಗಂಗಾ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿ, ಕಾಶಿಯಲ್ಲಿ ಗಂಗಾ ನದಿಯಲ್ಲಿ ಸ್ನಾನ ಮಾಡಿ, ನಿಮ್ಮ ಪಾಪ ಪುಣ್ಯಗಳನ್ನು ಸಂಪಾದಿಸ್ಕೊಂತೀರೋ ಕಳ್ಕೊಂತೀರೋ ಅವರವರ ಯೋಗ್ಯಾನುಸಾರ ಅಷ್ಟೇ. ಆದ್ದರಿಂದ ದಯವಿಟ್ಟು ಯಾವುದೇ ಭಯ ಬೇಡ, ಯಾವುದೇ ಭಯ ಇಲ್ದಂಗೆ ಆರಾಮಾಗಿ ಬನ್ನಿ. ನಾವಂತೂ ಆರಾಮಾಗಿ ಬಂದಿದ್ದೀವಿ, ಯಾವುದೇ ಥರದ ತೊಂದರೆ ಇಲ್ಲ. ನಮ್ಮದು ಖರ್ಚಾಗಿರೋದು ಇದುವರೆಗೂ ನನ್ನ ಪರ್ಚೇಸಿಂಗ್ ಎಲ್ಲ ಸೇರಿ ಟೋಟಲ್ 24,000, ಕೇವಲ 24,000 ಮಾತ್ರ ನಂದು ಖರ್ಚಾಗಿದೆ ಇದುವರೆಗೂ ಹೋಗಿ. ಇನ್ನು ಅಮ್ಮಮ್ಮ ಇನ್ನೊಂದು 1,000 ಖರ್ಚಾಗ್ಬೋದು. ಇಲ್ಲಿ ನಾವು ಡೆಲ್ಲಿಯಿಂದ ಬ್ಯಾಂಗ್ಳೂರು, ಬ್ಯಾಂಗ್ಳೂರಿಂದ ತುಮಕೂರು, ತುಮಕೂರಿಂದ ಗುಬ್ಬಿ, ಗುಬ್ಬಿಯಿಂದ ನಿಟ್ಟೂರು, ನಿಟ್ಟೂರಿಗೆ ಹೋಗಿ ಸೇರ್ಕೊಳ್ಳೋದ್ರೊಳಗಾಗಿ ನಮ್ದು ಇನ್ನೊಂದು 1,000 ಖರ್ಚಾಗುತ್ತೆ. ಟೋಟಲ್ 25,000 ಖರ್ಚಾಗುತ್ತೆ ಅಷ್ಟೇ. ದಯವಿಟ್ಟು ಯಾವ್ದ್ಯಾವುದೋ ಮಾತನ್ನ ಕೇಳಬೇಡಿ. ಕಮ್ಮಿ ಬಡ್ಜೆಟ್ನಲ್ಲಿ ಸಿಂಗಲ್ಲಾಗಿ ಬಂದಿದ್ದೀನಿ ನಾನು, ಸಿಂಗಲ್ಲಾಗಿ ಬಂದು ಸಿಂಗಲ್ಲಾಗಿ ಹೋಗ್ತಾ ಇದ್ದೀನಿ, ಯಾವುದೇ ಥರದ ಭಯ ಇಲ್ಲ. ಆರಾಮಾಗಿ ಬಂದಿದ್ದೀವಿ. ನಮಗೆ ಭಾಷೆ ಪ್ರಾಬ್ಲಮ್ಮು ಆದರೂ ನಾವು ಅಡ್ಜಸ್ಟ್ ಮಾಡ್ಕೊಂಡು ಬಂದಿದ್ದೀವಿ. ನಾವು ಅವ್ರ ಭಾಷೆಗೆ ನಾವು ಅಡ್ಜಸ್ಟ್ ಆಗಿ ಅವ್ರಿಗೆ ಹೊಂದಿಕೊಂಡು ನಾವು ಪ್ರಯಾಣವನ್ನು ಮಾಡ್ತಾ ಇದ್ದೇವೆ, ಮಾಡಿದ್ದೇವೆ. ಈಗ ನಾವು ದೆಹಲಿಯಿಂದ ಬೆಂಗಳೂರಿಗೆ ಬರ್ತಾ ಇದ್ದೀವಿ. ತದನಂತರ ತುಮಕೂರು, ತದನಂತರ ಗುಬ್ಬಿ, ಗುಬ್ಬಿ ನಂತರ ನಿಟ್ಟೂರು. ಇಷ್ಟು ಹೋಗೋದ್ರೊಳಗಾಗಿ ನಮ್ಮದು ಖರ್ಚಾಗುತ್ತಕ್ಕಂತಹ ಅಮೌಂಟು ಕೇವಲ 25,000. ಯಾರ್ಯಾರೋ ಹೇಳ್ತಾರೆ ಅಷ್ಟು ಖರ್ಚಾಗುತ್ತೆ, ಎಷ್ಟು ಖರ್ಚಾಗುತ್ತೆ, ಕೋಟಿ ಬೇಕು, ಲಕ್ಷ ಬೇಕು. ಏನಕ್ಕೆ ಬೇಕು ಲಕ್ಷ ಕೋಟಿ? ಬರ್ರಿ, ಆರಾಮಾಗಿ ನೋಡ್ಕೊಂಡು ಹೋಗಿ. ನೀವೇನು ಪರ್ಚೇಸ್ ಮಾಡಲಿಲ್ಲ ಅಂತಂದರೆ, ನೀವು ಕೇವಲ 10ರಿಂದ 12 ಸಾವಿರದಲ್ಲಿ ಕುಂಭಮೇಳ, ಅಯೋಧ್ಯ, ಕಾಶಿ, ಬನಾರಸ್, ವಾರಣಾಸಿ, ಡೆಲ್ಲಿ ನೋಡ್ಕೊಂಡು ಕೇವಲ 12-13 ಸಾವಿರದಲ್ಲಿ ಹೋಗ್ಬೋದು. ಮಾತ್ರ ಯಾವುದೇ ಥರದ ಭಯ ಬೇಡ. ದಯವಿಟ್ಟು ಬನ್ನಿ, ಕುಂಭಮೇಳವನ್ನು ಕಣ್ತುಂಬ್ಕೊಳ್ಳಿ, ಕಾಶಿ ವಿಶ್ವನಾಥನ ದರ್ಶನ ಮಾಡಿ, ಅಯೋಧ್ಯೆ ರಾಮನ ದರ್ಶನ ಮಾಡಿ, ಆರಾಮ ಬನ್ನಿ, ಆರಾಮಾಗಿ ಹೋಗಿ. ಧನ್ಯವಾದಗಳು. ನಮಸ್ತೆ. Shivanna S, Nittur, Gubbi taluk, Tumakuru ಜಿಲ್ಲೆ, ಕರ್ನಾಟಕ. ಜೈ ಹಿಂದ್, ಜೈ ಕರ್ನಾಟಕ.